Hi friends, welcome back to the my YouTube channel Shweta all in one vlog ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾನು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೀನಿ, ಅದಕ್ಕೆ ಪೈಪಿಂಗ್ ಮಾಡಬೇಕೀಗ. ಅದಕ್ಕೆ ನಾನು ಯಾವ ರೀತಿ ಪೈಪಿಂಗ್ ಮಾಡ್ತೇನೆ ಅನ್ನೋದು ಈ ವಿಡಿಯೋದಾಗ ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕು ಅನ್ನೋ ಸಂಬಂಧ ಈ ವಿಡಿಯೋ ಮಾಡಾಕ್ತೇನೆ ನೋಡಿರಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡಾಕ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಹಾಕೊಂಡು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಕೂಡ ಒಂದೇ ತಲುಪ್ತದೆ. ಯಾರು ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗ್ಬೇಡ್ರಿ, ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಈಗ ಬರೀ ಪೈಪಿಂಗ್ ಅತಿ ಸಣ್ಣದಾಗಿ ಪೈಪಿಂಗ್ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ಈ ವಿಡಿಯೋದೊಳಗೆ ನಿಮ್ಗೆ ತೋರಿಸ್ಕೊಡ್ತೀನಿ ಬರ್ರಿ. ಮೊದಲಿಗೆ ಏನೈತಿ, ನಾನಿವ ಒಂದು ಕಾಲು ಇಂಚಿನಷ್ಟು ನಾನಿವ ಬಟ್ಟೆನ ಕಟ್ ಮಾಡ್ಕೊಂಡು ನೋಡ್ರಿ. ಇವ ಒಂದು ಕಾಲು ಇಂಚಿನಷ್ಟು ಕಟ್ ಮಾಡ್ಕೊಂಡ್ರೆ ನಂತರ ಏನೈತಿ, ಇವು ಕ್ರಾಸ್ ಕ್ರಾಸ್ ಏನೈತಲ್ಲ, ಈ ಥರ ನಾವು ಕ್ರಾಸಾಗಿ ಜಾಯಿಂಟ್ ಮಾಡಿ ಒಂದಿಲ್ಲಿ ಸ್ಟಿಚ್ ಹಾಕ್ತಾ ಬರಬೇಕು. ಈಗ ನಾ ಇದು ಜೋಡಿಸ್ತಾ ಹೋಗ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈಗ ನಾ ಇದನ್ನೆಲ್ಲ ಕ್ರಾಸ್ ಆಗಿ ಜಾಯಿಂಟ್ ಮಾಡ್ಕೊಂಡಿನಿ ನೋಡ್ರಿ. ನನಗಿಷ್ಟು ಲೆಂತಿಯಾಗಿ ಸಿಕ್ಕದಿದೆ. ಈಗ ಇದೇನೈತಿ, ಕೆಲವೊಬ್ರು ಏನು ಮಾಡ್ತಾರೆ, ಈ ಸೈಡ್ ಏನೈತಲ್ಲ, ಈ ಸೈಡ್ ಕಾಲು ಇಂಚಿಗೆ ಫೋಲ್ಡ್ ಮಾಡಿ ಇದು ಸ್ಟಿಚ್ ಮಾಡ್ತಾ ಬರ್ತಾರೆ. ಈ ರೀತಿನೂ ಪೈಪಿಂಗ್ ಮಾಡ ಮಾಡಿದ್ರೆ ಬರ್ತೈತಿ. ಆದರೆ ನಾನೇನೈತಲ್ಲ ಈ ರೀತಿ ಮಾಡಂಗಿಲ್ಲ, ನಾನು ಈ ರೀತಿ ಪೈಪಿಂಗ್ ಮಾಡ್ತೀನಿ ನೋಡ್ರಿ. ತೋರಿಸ್ತೀನಿ ಯಾವ ರೀತಿ ಅಂತ. ಇದು ನೋಡ್ರಿ, ಈಗ ನಾನು ನಾರ್ಮಲ್ ಬ್ಲೌಸ್ ಅಂದ್ರೆ ಫೋರ್ ಟಕ್ಸ್ ಬ್ಲೌಸ್ ಸ್ಟಿಚ್ ಮಾಡೀನಿ ಇದನ್ನೀಗ. ಈಗ ಇದಕ್ಕೆ ನಾ ಪೈಪಿಂಗ್ ಮಾಡಬೇಕು, ಯಾಕಂದರೆ ಬ್ಯಾಕ್ ಫ್ರಂಟ್ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಆಗಿ ಫಿಟ್ಟಿಂಗು ಎಲ್ಲ ಆಗೈತಿ ಇದು. ಈಗ ಇದನ್ನೇನೈತಲ್ಲ ನಾನು ಪೈಪಿಂಗ್ ಮಾಡ್ಬೇಕು. ನಾನೀಗ ಮೊದಲಿಗೆ ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು, ಹಾಫ್ ಇಂಚ್ ಇಲ್ಲಿ ಹಾಫ್ ಇಂಚ್ ಬಿ ಇದು ಹಾಫ್ ಇಂಚ್ ಬಿಟ್ಬಿಟ್ಟು ಇದು ಕಾಲು ಇಂಚಿಗೆ ಏನೈತಿ ನಾವು ಸ್ಟಿಚ್ ಮಾಡ್ತಾ ಬರಬೇಕು.
ನಾನು ಹಾಫ್ ಇಂಚ್ ಯಾಕೆ ಬಿಟ್ಟಿನಿ ಅಂತಂದ್ರೆ ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಲಕ್ಕ. ಸಾರಿ ಫ್ರೆಂಡ್ಸ, ಒಳ ಕೆಳಗಿನ ದಾರ ಇದು ಆಯ್ತು, ಕಟ್ ಆಯ್ತು ಕಾಣಿಸ್ತದ. ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು ಕಾಲು ಇಂಚಿಗೆ ಏನೈತಲ್ಲ ನಾವು ಸ್ಟಿಚ್ ಮಾಡ್ತಾ ಬರಬೇಕು. ತುಂಬ ಬಟ್ಟೆನ ನೀವು ತಗೋ ಇದು ಮಾಡಬೇಡ್ರಿ, ಅಗಲವಾಗಿ ನಾವು ಇಷ್ಟು ಹಾಫ್ ಇಂಚಿಗೆ ಅದು ಇಟ್ಕೊಂಡು ನೀವು ಸ್ಟಿಚ್ ಮಾಡ್ತಾ ಬರಬೇಡ್ರಿ. ಯಾಕಂತಂದ್ರೆ ನಾವು ಫೋಲ್ಡ್ ಮಾಡಿ ಹೊಲಿದ ಮುಂದೆ ದಪ್ಪ ಆಯ್ತು ಅಂತಂದ್ರೆ ಪೈಪಿಂಗ್ ಸರಿಯಾಗಿ ಬರೋಂಗಿಲ್ಲ, ಭಾಳ ದಪ್ಪ ಆಯ್ತಂತಂದ್ರೆ. ಅದಕ್ಕೆ ಕಾಲು ಇಂಚಿಗೆ ನಾವು ಇಟ್ಕೊಂಡು ಇದನ್ನ ಸ್ಟಿಚ್ ಮಾಡ್ತಾ ಬರಬೇಕು. ಮತ್ತು ಕರು ಇದ್ದಲ್ಲಿ ಏನೈತಿ ಹಿಂಗೆ ಬಟ್ಟೆ ಹಿಂಗೆ ಇಟ್ಕೊಂಡು ಕ್ರಾಸಾಗಿ ಹಿಂಗೆ ಕೈಲೇನು ನೀವು ಹಿಂಗೆ ತಿರುಗಿಸ್ಕೋಬೇಕು. ಬಟ್ಟೆ ಹಿಂಗೆ ಜಾಸ್ತಿ ಹಿಂಗೆ ಜಗ್ಗದು ಮಾಡಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಬಟ್ಟೆ ಏನಾಕತಿ, ಇದು ಮೇಲ್ಗಡೆ ಬಟ್ಟೆ ಏನೈತಿ ನಾವು ಕ್ರಾಸಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದು ಎಕ್ಸ್ಪೆಂಡ್ ಆಗೋ ಚಾನ್ಸಸ್ ಇರ್ತೈತಿ. ಅಂದ್ರೆ ಅದು ಹಿಂಗೆ ಜಗ್ಗಿದ್ರೆ ಹಿಂಗೆ ಅಗಲ ಇದು ಆಗ್ತದ. ಅದನ್ನು ಅದಕ್ಕೆ ಅದ್ರ ಸಂಬಂಧ ಬಟ್ಟೆ ನಾವು ಜಗ್ಗಿ ಜಗ್ಗಿ ಕೊಡಬಾರ್ದು ಭಾಳ. ಮತ್ತು ಇಲ್ಲಿ ನೋಡ್ರಿ, ನಾವು ಇಲ್ಲಿ ಶೋಲ್ಡ್ರ್ ಕಡೆ ಬಂದಾಕರ ಏನೈತಿ, ನಾವು ಈ ಸ್ಲೀವ್ಸ್ ಕಡೆ ಯಾವ ರೀತಿ ನಾವು ಕೆಳಗಡೆ ಸೈಡ್ ಮಾಡಿ ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಅದಕ್ಕೆ ನಾವು ಈ ಕೊರಳಿನ ಕಡೆನೂ ಅದೇ ಸೈಡೇ ನಾವು ಸ್ಟಿಚ್ ಮಾ ಹೊಳ್ಳಿ ಕೆಳಗಡೆ ಹೊಲಿಸ್ಕೊಂಡು ನಾವು ಸ್ಟಿಚ್ ಮಾಡಬೇಕು. ಯಾವಾಗಲೂ ನಾವು ಶೋಲ್ಡ್ರ್ ಜಾಯಿಂಟ್ ಏನು ಮಾಡಿರ್ತೀವಲ್ಲ ಫ್ರಂಟ್ ಸೈಡ್ ಮಾಡಕ್ಕೆ ಹೋಗಬಾರ್ದು, ಬ್ಯಾಕ್ ಸೈಡೇ ಅದನ್ನು ಹೊಳ ಜಾಯಿಂಟ್ ಮಾಡಿದ್ದ ಬಟ್ಟೆ ಏನೇನೈತಿ ಅದನ್ನು ಬ್ಯಾಕ್ ಸೈಡೇ ಹೊಲಿಸ್ಕೋಬೇಕು.
ಆ ನಂತರ ಮತ್ತೆ ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು ಬಟ್ಟೆ ಏನು ಎಕ್ಸ್ಟ್ರಾ ಇದ್ದಿದ್ದನ್ನು ಕಟ್ ಮಾಡಿ ತೆಗಿಬೇಕು. ಮತ್ತು ಇವು ನಾವು ಕರು ಅಂತ ಏನು ಬಂದಿರ್ತದಲ್ಲ, ಇದು ಫ್ರಂಟ್ ಕೊಳ್ಳಿನ ಸೈಡ್ ಅದು ಆ ಕರು ಇದ್ದಲ್ಲಿ ಸ್ವಲ್ಪ ಕಚ್ ಹಾಕಬೇಕು. ಅಂದ್ರೆ ನಾವು ತಿರುಗಿ ತಿರುಗಿಸಿ ಏನು ನಾವು ಸ್ಟಿಚ್ ಸ್ಟಿಚ್ ಮಾಡ್ತಿಲ್ಲ, ಅವಾಗ ಅದು ಕರು ಇದ್ದಲ್ಲಿ ತುಂಬ ಚೆನ್ನಾಗಿ ಹೊಳ್ತದೆ. ನಾವಿಲ್ಲಿ ಹಾಫ್ ಇಂಚ್ ಏನಿದು ಬಿಟ್ಕೊಂಡಿವಿಲ್ಲ, ಈ ಸೈಡ್ನು ಒಂದು ಕಾಲು ಇಂಚಿಗೆ ಫೋಲ್ಡ್ ಮಾಡಿಕೊಂಡು ಇದು ಮತ್ತೆ ಇದು ಒಳಗಡೆ ಸೈಡು ನಾವು ಫೋಲ್ಡ್ ಮಾಡಿಕೊಂಡು ಹೊಲಿತಾ ಬರಬೇಕು. ಇದನ್ನು ಸ್ಟಿಚ್ ಮಾಡ್ತಾ ಬರಬೇಕು. ಮತ್ತೆ ಒಂದು ಕಾಲು ಇಂಚಿಗೆ ಏನೈತಲ್ಲ ಸ್ಟಿಚ್ ಮಾಡ್ತಾ ಬರಬೇಕು.
ಇದು ಒಳಗಡೆ ಏನೈತಿ ತುಂಬ ಬಟ್ಟೆ ಅನ್ನೋದೇನು ಆಗಾಗ ಬಂದಿತ್ತಂದ್ರೆ ಏನೈತಿ ನಾವು ಅದನ್ನು ಕಟ್ ಮಾಡಿ ತೆಗಿಬೇಕು. ನಾವು ಹೊಳ್ಳಿ ಸ್ಟಿಚ್ ಮಾಡ್ತಿಲ್ಲ ಅವಾಗ ಏನಾಕತಿ ಅದು ಹೊರಗಡೆ ಬರೋ ಚಾನ್ಸಸ್ ಇರ್ತೈತಿ. ಎಕ್ಸ್ಟ್ರಾ ಏನಾದರೂ ಅಗಲು ಬಟ್ಟೆ ಬಂದಿದ್ರೆ ಅದನ್ನು ನಾವು ಸ್ವಲ್ಪ ಕಟ್ ಮಾಡಿ ತೆಗಿಬೇಕು. ಈಗ ನೋಡ್ರಿ, ಈಗ ನಾ ಇದೇನು ಹಾಫ್ ಇಂಚಿಗೆ ನಾ ಇಲ್ಲಿ ಬಟ್ಟೆ ಬಿಟ್ಟಿನಿಲ್ಲ, ಇದು ಅದು ಆಗ ಆಗಲೇ ಮಾಡಾಯಿ ಹೊಲ್ಯಾಕ ಸ್ಟಿಚ್ ಮಾಡಕತ್ತೀನಿ, ಅದು ಸರಿ ಅನಿಸ್ಲಿಲ್ಲ. ಅದ್ರ ಸಂಬಂಧ ಇದು ಫಸ್ಟ್ ಇದನ್ನು ಸ್ಟಿಚ್ ಮಾಡ್ಕೊಂಡು ಆ ನಂತರ ಒಳಗಡೆ ಫೋಲ್ಡ್ ಮಾಡಿ ಇದನ್ನು ಮತ್ತೆ ಒಂದು ಸಣ್ಣದಾಗಿ ಬರೋ ರೀತಿ ನಾವು ಸ್ಟಿಚ್ ಮಾಡ್ತಾ ಬರಬೇಕು. ಮೊದಲಿಗೆ ಸ್ವಲ್ಪ ದಪ್ಪ ಬಟ್ಟೆ ಇರುತ್ತಲ್ಲ, ಅದು ನಮಗೇನಾಕತಿ ಲಾಕ್ ಮಾಡೋಕ್ಕಷ್ಟು ಇದು ಆಗಂಗಿಲ್ಲ.
ಸ್ವಲ್ಪ ಬಟ್ಟೆ ದಪ್ಪ ಅಂತಂದ್ರೆ ಏನಾಕತಿ, ಅದು ಸೂಜಿ ಮುಂದೆ ಸರಿಯಂಗಿಲ್ಲ. ಅದಕ್ಕೆ ನಾವು ಸ್ವಲ್ಪ ನೋಡ್ಕೊಂಡು ಸ್ಟಿಚ್ ಮಾಡಬೇಕು. ಬಟ್ಟೆ ನಮಗೆ ಒಂದೇ ಲೆವೆಲ್ ಲೆವೆಲ್ನಲ್ಲಿ ಲೆಂತಿಯಾಗಿ ಸಿಕ್ಕರೆ ನಮ್ಗೆ ಇಷ್ಟು ಪ್ರಾಬ್ಲಮ್ ಬರೋಂಗಿಲ್ಲ. ಸ್ವಲ್ಪ ಸ್ವಲ್ಪನೇ ಬಟ್ಟೆ ಸಿಕ್ತಂದ್ರೆ ನಾವು ಜಾಯಿಂಟ್ ಕೊಟ್ಟು ಕೊಡ್ತೀವಲ್ಲ, ಅದಕ್ಕೆ ಅಲ್ಲಿ ಗಂಟಿದ್ದಲ್ಲೇ ಸ್ವಲ್ಪ ಇದಾಗುತ್ತದೆ ಸೂಜಿ. ಆಮೇಲೆ ಲಾಸ್ಟಿಗೆ ಏನೈತಲ್ಲ, ಈ ಕಡೆನೂ ಒಂದು ಹಾಫ್ ಇಂಚ್ ಏನು ಇದು ಬಿಟ್ಟಿರ್ತೀವಲ್ಲ, ಇದನ್ನ ಒಳಗಡೆ ಫೋಲ್ಡ್ ಮಾಡಿ ಇದನ್ನ ಮತ್ತೆ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿ ಲಾಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನಾವೇನಾದರೂ ಬಟ್ಟೆ ಲಾಕ್ ಮಾಡಲಿಲ್ಲ ಅಂದರೆ ಅದು ಬಿಚ್ಚೋ ಚಾನ್ಸಸ್ ಇರ್ತೈತಿ. ಈಗ ನೋಡ್ರಿ, ನಿಮ್ಮ ಮುಂದೆನೇ ತೋರಿಸ್ತೀನಂತ. ಫಸ್ಟ್ ಹೊರಗಡೆ ತೋರಿಸ್ತೀನಿ ಯಾವ ರೀತಿ ಬಂದದ ಅನ್ನೋದು. ಈಗ ನೋಡ್ರಿ, ಗಂಟಿದ್ದಲ್ಲಿ ಹೆಂಗೆ ದಪ್ಪ ಇದು ಕಾಣಿಸ್ತಾವ. ಅದ್ರ ಸಂಬಂಧ ನಮಗೆ ಒಂದೇ ಸವನೆ ಅತಿ ಸಣ್ಣದಾಗಿ ಒಂದೇ ಲೆವೆಲ್ನಲ್ಲಿ ಸಣ್ಣದಾಗಿ ಬಂದದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಎಷ್ಟು ಚೆನ್ನಾಗಿ ಸಣ್ಣದಾಗಿ ಬಂದೈತಿ. ಮತ್ತು ನಿಮಗೆ ಒಳಗಡೆ ಸೈಡನ್ನು ತೋರಿಸ್ತೀನಿ ನೋಡ್ರಿ, ಬಟ್ಟೆ ಅನ್ನೋದು ಎಲ್ಲಿ ಹೊರಗಡೆ ಬಂದಿಲ್ಲ ನೋಡ್ರಿ. ಅತಿ ಸಣ್ಣದಾಗಿ ಬಂದೈತಿ ಒಳಗಡೆ. ನಾವು ಒಳಗಡೆ ಬಟ್ಟೆ ಭಾಳ ಬಿಟ್ಟೇವಂದ್ರೆ ಏನಾಕತಿ, ಹಿಂಗದ ಹೊಳ್ಳಿ ಪೈಪಿಂಗ್ ಹೊಳದಂದ್ರೆ ಅದು ಬಟ್ಟೆ ಮತ್ತು ಕಾಣಿಸ್ತದೆ ಹೊರಗಡೆ. ಅದ್ರ ಸಂಬಂಧ ನಾವು ಅಗಲವಾಗಿ ಬಟ್ಟೆ ಭಾಳ ತೊಗೋಬಾರ್ದು. ನೋಡ್ರಿ ಎಲ್ಲೇ ಬಟ್ಟೆ ಅನ್ನೋದು ಕಾಣಂಗಿಲ್ಲ, ಎಷ್ಟು ಸಣ್ಣದಾಗಿ ಬಂದೈತಿ. ಈ ರೀತಿ ನಾವು ಪೈಪಿಂಗ್ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ನೋಡೋಕೆ ಹೋಗ್ಬೇಡ್ರಿ ವಿಡಿಯೋನ. ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಫ್ರೆಂಡ್ಸ. ಈಗ ನಿಮ್ಮ ಮುಂದೆ ತೆಗೆದು ತೋರಿಸ್ತೀನಿ ಅಂಬ್ರಿ. ಇದನ್ನು ಇದು ರೌಂಡ್ ನೆಕ್ ಅದ ಇದು.